ಆತ್ಮೀಯ ರೈತ ಬಂದವರೇ, ಇದು ಬೆಂಕಿಯಲ್ಲಿ ಸಾರಿ ಬಿಸಿಲಿಗೆ ಟೆಂಪ್ರೇಚರಿಗೆ ಸುಟ್ಟಿರಲಿಲ್ಲ, ಒಂಚೂರು ನೆರಳಿರ್ದಿದ್ದು ಅವ್ರದೇನೆ ಶುಂಠಿ. ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು, ನಾನು ಹೇಳಿಲ್ಲ ಒಳಗಡೆ ಹೋಗಕ್ಕಾಗಲ್ಲ, ಅಲ್ಲಿ ಎಲ್ಲೂ ಹೋಗ್ತೀರಾ.
ಹಾಂ ಸರ್, ಇದು ಬೆಳೆ ಚೆನ್ನಾಗಿ ಬೆಳೆದೈತೆ.
ಈಗ ಇದಕ್ಕೇನಾದ್ರು ಸಪ್ರೇಟ್ ಮಾಡಿವ ನಾವು?
ಏನಿಲ್ಲ ಸರ್, ಸೇಮು.
ಹಾಂ ಬನ್ನಿ ಸರ್, ಈಗ ಎಲ್ಲಿ ಕಾಣಿಸ್ತೀರಿ ನೀವು?
ಅದೇ ಇಲ್ಲೇ ಐತೆ, ನಾ ಇಲ್ಲೇ ಐತೆ ನೋಡಿ ಇಲ್ಲಿ.
ಇಲ್ಲಿ ಮಣ್ಣು ಹಾಕ್ಬೇಕು ಸರ್, ಮಣ್ಣು ಹಾಕ್ಬೇಕು ಅಂತ ಎಲ್ಲ ಹೆಂಗೆ ಹಾಕೋದು ಅಂತ ಯೋಚನೆ ಮಾಡ್ತಾಯಿದ್ದೀವಿ.
ಹಾ, ಹಂಗಾಗಬೇಕು ಶುಂಠಿ.
ಎಲ್ಲಿಗೆ ಹಾಕಿದ್ದೀವಿ ಅಂತ ಯೋಚನೆ ಮಾಡ್ತಾಯಿದ್ದೀವಿ.
ಒಂದೇ ಒಂದು ಸಾ ಒಂದೇ ಒಂದು ಫಂಗಿಸೈಡ್ ಕೊಡ್ಸಿಲ್ಲ ಸಾ ಇದಕ್ಕೆ.
ಹಾಂ,
ಬೀಜೋಪಚಾರದಲ್ಲೇ ರೋಗ ಬರ್ದಂಗೆ ರೆಡಿ ಮಾಡಿದ್ದೀನಿ.
ಸ್ಟಾರ್ಟಿಂಗ್ ಒಳ್ಳೆ ಬಿತ್ತೆ ಚೆನ್ನಾಗೈತೆ ಹಂಗಾರೆ.
ಬೀಜ ಅಲ್ಲ, ಅದಕ್ಕೆ ಹಾಕಿದ್ದು ಇದೇ ಬಿತ್ತನೆನೆ, ಎರಡು ಒಂದೇ ಬಿತ್ತನೆನೆ.
ಹಾಂ,
ಬೀಜೋಪಚಾರ ಹಂಗೆ ಮಾಡಿಸಿದ್ದೆ. ಸೀನಣ್ಣಂಗಿಂತ ಚೆನ್ನಾಗಿಲ್ವ ಸರ್ ಶುಂಠಿ?
ಮಾತ್ರ ಹಂಗಿಲ್ಲ ಇದು.
ಇಲ್ಲಿ ಒಂದೇ ಒಂದು ಹಾಕಿದ್ರೆ ಮಡಿಕೆ ಮಡಿಕೆ
ದೃಷ್ಟಿಗೊಂಬೇಕಾರೆ ಹಾಕಿ. ಹಾಂ,
ಅಯ್ಯೋ, ಇವ್ರಿಗೆ ಕಣ್ಣು ದೃಷ್ಟಿ ಕೇಳ್ತೀರಾ ಸಾ? ಹ್ಞೂ, ಎಲ್ಲಿ ಹೋಗ್ತೀರಾ ಬರ್ರಿ. ಇದಕ್ಕಿಂತ ಇನ್ನೇನು ಬೆಳ್ಸೋಣ ಸರ್ ಶುಂಠಿ? ಸಂಪೂರ್ಣವಾಗಿ ಬಿತ್ತನೆ ಸರ್, ಬೀಜೋಪಚಾರದಿಂದ ಹಿಡಿದು ಸಂಪೂರ್ಣವಾಗಿ ಬೀಜೋಪಚಾರದಿಂದ ಹಿಡಿದು ನಾನು ಏನು ಹೇಳಿದ್ದೀನೋ ಅಷ್ಟೇ ಮಾಡಿರೋ ಶುಂಠಿ, ಪ್ರಕೃತಿ ಸಪೋರ್ಟ್ ಮಾಡಿರೋ ಶುಂಠಿ.
ಅಲ್ಲ ನೋಡಿ ನಡಿ ನಡಿ ಅಂತ ಮಾಡಿ ಹಾಂ,
ಅದಕ್ಕೊಂಚೂರು ಪ್ರಕೃತಿ ಎಡವಟ್ಟು ಮಾಡೈತೆ ಅನ್ನೋದು ಬಿಟ್ರೆ ಮರಿ ನಲವತ್ತರ ಮೇಲೆ ಮರಿ ಇರುತ್ತೆ. ಎಣಸ್ರಿ ಬೇಕಾರೆ,
ನಲವತ್ತು ನಲವತ್ತು
ಜಾಸ್ತಿ ಇರ್ತದೆ.
ಎಣಸ್ ಬರ್ರಿ ಬೇಕಾರೆ, ಇಲ್ಲೊಂದು ಎಣಸ್ ಬರ್ರಿ ಸರ್. ಒಂಚೂರು ವೀಡಿಯೋ ಮಾಡ್ಕೊಳ್ಳಿ ಸರ್, ನನ್ನ ಮೊಬೈಲು ಮೆಮೊರಿ ಫುಲ್ ಆದ್ರೆ ಅಷ್ಟಕ್ಕೆ ಆಫ್ ಆಗುತ್ತೆ.
ಇಲ್ಲೇ ಬನ್ನಿ ಸರ್, ಇಲ್ಲ.
ವಿಡಿಯೋ ಮಾಡ್ಕೊತೀನಿ.
ಸೊ ಬಿ ಎಣ್ಸಿ ಪ್ರವೀಣ್ ಅವ್ರೆ.
ಬರ್ತಾ ಇದೆಯಾ?
ಹ್ಞೂ,
ಹ್ಞೂ,
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು
ಇಲ್ಲಿಂದ ತಕ ಐತೆ ನೋಡಿ ಸರ್ ಅದು ಗೆಡ್ಡೆ.
ನಲ್ವತ್ತು.
ನಲವತ್ತು ನಲವತ್ತೊಂದು ನಲವತ್ತೆರಡು ನಲವತ್ತ್ಮೂರು ನಲವತ್ತ್ನಾಲ್ಕು ನಲವತ್ತೈದು ನಲವತ್ತಾರು ಮರಿ.
ಹ್ಞೂ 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 ನಲ್ವತ್ತು ನಲ್ವತ್ತಾರಿದೆ.
ಎಷ್ಟು ಮರಿಗಳೈತೆ?
ನಲವತ್ತಾರು ಪೈರವೆ ಸರ್.
ಇನ್ನೂ ಎಷ್ಟು ಸಣ್ಣ ಸಣ್ಣ ಗೊತ್ತೇವೆ.
ಹ್ಞೂ,
ನಲವತ್ತಾರು ಅಂತಂದ್ರೆ ಐವತ್ತಕ್ಕೆ ರೀಚ್ ಆಗಲ್ವಾ ಸರ್?
ಹಾಂ, ಆಗುತ್ತೆ.
ಇದಕ್ಕೇನಾರು ಸಪ್ರೇಟ್ ಮಾಡಿದ್ದೀರಾ ಪ್ರವೀಣ್ ಅವರೇ?
ಅಲ್ಲಿ ಕೊಡ್ತಿದ್ರೆ ಇಲ್ಲಿ ಕೊಡ್ತಿರೋದು.
ಏನೂ ಇಲ್ಲ ಸರ್, ಏನು ಸೇಮ್ ಏನು ಹೇಳಿದ್ರಿ ಅದನ್ನೇ.
ಹಾಂ, ಪ್ರಕೃತಿ ಅದೊಂದು ಎಡವಟ್ಟು ಮಾಡ್ತು ಅನ್ನೋದು ಬಿಟ್ಟರೆ
ಅಲ್ಲಿ ಒಂದು ತೆಂಡೆ ಬಿದ್ದಿತ್ತು ಸರ್, ಅದನ್ನು ರೆಡಿ ಮಾಡಿದ್ದೀವಿ, ಅಷ್ಟಕ್ಕೆ ಹಾಕಿ ಇದು ಮಾಡಿದ್ದೀವಿ.
ಸರ್, ಒಂದೂವರೆ ತಿಂಗಳು ಸ್ವಲ್ಪ ನಿಮಗೆ ಸ್ವಲ್ಪ ಕಾಟ ಕೊಟ್ಟೈತೆ.
ಮುಂದಕ್ಕೆ ಮೂಮೆಂಟ್ ಆಗಿಲ್ಲ, ಅಲ್ಲಿಗೆ ನಿಂತ್ಕೊಂಡೈತೆ ನೋಡಿ.
ಇಲ್ಲ ಸರ್, ಇಲ್ಲ.
ಅದೊಂದು ಮಾತ್ರ ಬೀಜೋಪಚಾರದಲ್ಲೆಲ್ಲ ಒಂಚೂರು ಎಡವಟ್ಟಾಗೈತೆ, ಅಷ್ಟಕ್ಕೆ ಸ್ಟಾಪ್ ಮಾಡಿಸಿದ್ದೀನಿ ನೋಡಿ.
ಆ ಕಡೆಗೆ ಒಂದು
ಎಣಸ್ರಿ ಸರ್ ಈಗ ಶುಂಠಿಯ ಪಿರಿಯಾಪಟ್ಟಣದ ಶುಂಠಿ ಅಂತಿದ್ರಲ್ಲ,
ಅದೇ ಅಪ್ಪ ಹಂಗೆ ಐತೆ.
ನೋಡಿ ಸರ್, ಬೆಡ್ಡು ಹಂಗೈತೆ ಇದು.
ಇದೇ ಹೇಳ್ಸಿ ಸರ್.
ಅದು ಗ್ಯಾಪ್ ಇಲ್ವಲ್ಲ ಅಲ್ಲಿ, ಮಣ್ಣೆ ಗ್ಯಾಪ್ ಕಾಣ್ತಿಲ್ವಲ್ಲ. ಮಣ್ಣು ಗ್ಯಾಪ್ ಕಾಣ್ತೈತೆ ಅಂದ್ರೆ ಗಿಡ ಇಲ್ಲ ಅಂತ ಅರ್ಥ.
ಪೂರ್ತಿ ಎಲ್ಲ ಹಂಗೆ.
ಏನ್ ಗ್ಯಾಪ್ ಕಾಣ್ತಿದ್ದಿಲ್ಲ ಮಣ್ಣ.
ಅವತ್ತು ಮಾತ್ರ ಸಹ ಅವತ್ತು ಬಂದಲ್ಲ, ಇವ್ರು ಫೋನ್ ಮಾಡ್ತಿದ್ದಾರೆ ಸಾ ಬನ್ನಿ ಸಾ ಇಲ್ಲಿ ಅಂತ. ನಂದು ಎಲ್ಲ ಹೋಗೋದು ಬಿಟ್ಟು ಅವತ್ತ ಕೂಡ ಬಂದೇನು ಇಲ್ಲಿಗೆ ನೋಡಿ. ಸೊ ಎಲ್ಲ ಅಲ್ಲಲ್ಲಿಗೆ ಸ್ಟಾಪ್ ಮಾಡ್ಸಿದೀನಿ ನೋಡಿ ಬಾಡ್ಕೊಳ್ಳಿ. ಆಕ್ಚುಲಿ ಬೀಜೋಪಚಾರದಲ್ಲಿ ಬರಬಾರ್ದು, ಎಲ್ಲ ಏನೋ ಒಂಚೂರು ಎಡವಟ್ಟಾಗಿರೋದ್ ಕಡೆ ಬಂದಿರೋದು ಅಷ್ಟೇ. ಇಲ್ಲಾಂದಿದ್ರೆ ಅದು ಎಷ್ಟು ಬೇಗ ಮೂಮೆಂಟ್ ಇರೋದು ಅಂತ ಅಂದ್ರೆ
ಒಂಚೂರು ಜಗ್ಗಿಲ್ಲ ಸರ್, ಯಾವ ಪಾಯಿಂಟಲ್ಲಿ ಇತ್ತು ಅದೇ ಪಾಯಿಂಟ್.
ಹ್ಞೂ
ನೀವು ಹೇಳಿದ್ದ ಅದೊಂದು ಟ್ರೆಂಚಿಂಗ್ ಮಾಡಿದ ತಕ್ಷಣ ಅಲ್ಲಿಗೆ ಸ್ಟಾಪ್.
ಅಲ್ಲಿಗೆ ನಾವು ಕೊಡ್ಸೋದೇ ಅಂಥದ್ದು, ಇಲ್ಲ ಅಂದ್ರೆ ಯಾಕೆ ಕೊಡ್ಸಕ್ ಹೋಗ್ಬೇಕು.
ಮುಂದಕ್ಕೆ ತೆನೆ ಹೋಗಿಲ್ಲ, ಏನೂ ಹೋಗಿಲ್ಲ.
ಹ್ಞೂ ಶುಂಠಿ ನೋಡಕ್ಕೆ ಖುಷಿ ಆಗುತ್ತೆ ಕಣ್ರಿ. ದೃಷ್ಟಿಗೊಂಬೆ ಹಾಕ್ಬಿಡ್ರಿ ಪ್ರವೀಣ್ ಅವರೇ, ಫಸ್ಟೇ ಕಣ್ ದೃಷ್ಟಿ ಜಾಸ್ತಿ ನಿಮಗೆ. ಮಡಿಕೆ ಏನಾರು ಬರ್ದು ಬಟ್ಟೆ ಗಿಟ್ಟೆ ಕಟ್ಬೇಕು. ಹ್ಞೂ ಎಲ್ಲಾರು ಒಂದೇ ಒಂದು ತಗೊಳ್ಳಿ ಹಂಗೈತೆ ಶುಂಠಿ ನೋಡಿ. ಇದಕ್ಕೇನಾರು ಎಕ್ಸ್ಟ್ರಾ ಸಪ್ರೇಟ್ ಮಾಡಿದ್ವಾ
ಏನು ಮಾಡಿದೆ
ನೋಡಿ, ಇಡೀ ಫ್ಲ್ಯಾಟು. ಹ್ಞೂ ಇದಕ್ಕಿಂತ ನಾನು ಇನ್ನೇನು ಜಾಸ್ತಿ ಹೇಳೋ ಅವಶ್ಯಕತೆ ಯಾರಿಗೂ ಯಾವುದೂ ಇಲ್ಲ. ಇದೊಂದು ಚೂರು ಬಿಸ್ಲೇಟ್ ತಿಂದಿತ್ತಿದು
ಹ್ಞೂ ಸ್ವಲ್ಪ
ಪ್ಲೇಟು ಬೆಳೆ
ನೋಡಿ, ಇದು ಬಿಸ್ಲೇಟ್ ತಿಂದಿರಲಿಲ್ಲ, ಇದು ಬಿಸ್ಲೇಟ್ ತಿಂದಿತ್ತು ಒಂಚೂರು. ಹೋಗಿದ್ ಶುಂಠಿ ಒಣಗೋಗಿದ್ ಶುಂಠಿ ಮತ್ತೆ ಹೊಡ್ಕೊಂಡು ಮತ್ತೆ ರೆಡಿ ಆಗಿರೋದು.
ಒಂಚೂರು ಡೆವಲಪ್ ಮಾಡಬೇಕು.
ಇದಕ್ಕೆ ಯುಮಿಕ್ ಗ್ರೀನು ಬಯೋಪೊಟಾಶ್ ಅಂತ ಬರುತ್ತೆ, ಅದೊಂದು ಡ್ರಿಂಚಿಂಗ್ ಕೊಡಿ. ಹ್ಞೂ ಹೇಳ್ತೀನಿ ಬನ್ನಿ.
ಎನ್ ಪಿ ಕೆ ಒಂದು ಐದು ಲೀಟ್ರ್ ಬ್ಯಾಲೆನ್ಸ್ ಐತೆ, ಮಾಡ್ಬೇಕಾ?
ಹಾಂ ಅದು ಸ್ಪ್ರೇ ಕೊಡಿ.
ಸ್ಪ್ರೇ ಅದೊಂದು ಸ್ಪ್ರೇ ಕೊಡೋದ ಸರ್?
ಹಾಂ ನೆನ್ಕೊಂಡು ಇಳಿಯಂಗೆ. ಇದು ಪೂರ್ತಿ ವೈ ಶುಂಠಿ ಇದು.
ಸರ್ ಇದೊಂಚೂರು ಅಲ್ಟಾದ ಅಂದರೆ ಡೆವಲಪ್
ಇವು ಏನು ಒಂದು ಕಡ್ಡೇನು ಇರಲಿವಲ್ಲ ನಾನು ಬಂದಾಗ, ಇದು ಪೂರ್ತಿ ಸುಟ್ಟ ಇರೋದು ಬಿಸಿಲಿಗೆ ಇದು ನೋಡಿ.
ಹ್ಞೂ
ಅದಕ್ಕೇನಾದ್ರು ಸಪ್ರೇಟ್ ಮಾಡಿದೀವ
ಏನಿಲ್ಲ ಸರ್.
ಈಗ ಹೇಳಿ ಉಮೇಶ್ ಸರ್. ಅದಕ್ಕೂ ಅದು ಸೇಮೆ ಇದು ಸೇಮೆ, ಇದು ನೋಡ್ಬರ್ರಿ.
ಅಂದರೆ ಇದು ಸುಟ್ಟೋಗಿತ್ತು ಬಿಸಿಲಿಗೆ.
ಹಂಗೆ ಬಂದ್ಬಿಡಿ ಸರ್, ಯಾವ ಆ ಕಡೆ ಲಾಸ್ಟ್.
ಬಿತ್ತನೆಗೆ ಅದನ್ನು ಬಿಟ್ಕೊಳ್ಳಿ ಪ್ರವೀಣ್ ಅವ್ರೆ. ಎರಡೂವರೆ ಎಕರೆ ಅಂದರೆ ನಿಮಗೆ ಹತ್ತತ್ರ ಎಪ್ಪತ್ತು ಎಪ್ಪತ್ತ್ಮೂರು ಚೀಲ ಬೇಕು.
ಹೌದು
ಬನ್ನಿ, ಇದೊಂದು ಪಿಕಪ್ ಮಾಡಬೇಕು, ಅದೊಂದು ಪಿಕಪ್ ಮಾಡಬೇಕು. ಇನ್ನು ಇದೊಂಚೂರು ಮರಿಗಳು ಜಾಸ್ತಿ ಆಗಬೇಕು.
ಹೌದು ಸರ್, ಒಂಚೂರು ಒಂಚೂರು ಬೆಳೆ ಕುಯ್ಕೋಬೇಕು ಒಂದು ಸ್ವಲ್ಪ.
ಹ್ಞೂ
ಒಳಗೆ ಎಲ್ಲ ಸರ್ ಒಂಚೂರು ಡೆವಲಪ್ ಆಗ್ಬೇಕಷ್ಟೇ.
ಹ್ಞೂ
ಸೈಡ್ ದಣ್ಣೆ ಎಮಿಕಿನ್ ಫಸ್ಟ್ ಕೊಡ್ಸಿದ್ದಕ್ಕೆ ಅದಕ್ಕೆ ಪಟಾಸ್ ಕೊಡ್ಸು, ಸಿಸ್ಟಮ್ ಚೇಂಜ್ ಮಾಡಿಸ್ಬೇಕಾದ್ರೆ ನೆಕ್ಸ್ಟು ಇಮಿಕಿನ್ ಅದಕ್ಕೆ ಕೊಡ್ಸ್ಬೇಕಾರೆ ಹಾಗೆ
ಹ್ಞೂ ಐತೆ. ಬನ್ನಿ ಅಲ್ಲಿ ಮನೆ ಹತ್ರ ಹೋಗೋಣ.
ಹೌದು
ಅಷ್ಟು ಟ್ರೆಂಚಿಂಗ್ ಮಾಡಿಸೋ ಬಿಟ್ಟರೆ
ಇಲ್ಲೇ ಹೋಗುತ್ತಲ್ಲ.
ಹಾಂ
ಸರಿ ಸರ್. ಸರ್ ಹಿಂಗೆ ಬನ್ನಿ, ಹಿಂಗೆ
ಹ್ಞೂ
ಹಾಂ ನಡೀರಿ ಹಿಂಗೆ.
ಒಬ್ಬ ಗಾಡಿ ಅಲ್ಲೇ ಐತೆ.
ಸರಿ ಪ್ರವೀಣ್ ಅವರೇ, ಒಟ್ಟಾರೆ ಏನು ಹೇಳ್ತೀರಾ ನಮ್ಮ ಬಗ್ಗೆ, ನಮ್ಮ ಸರ್ವಿಸ್ ಬಗ್ಗೆ?
ಹಾಂ
ಶುಂಠಿ ನಿಮಗೆ ಬೆಳೆ ಅನುಭವ ಇರಲಿಲ್ಲ.
ನಮಗೆ ಶುಂಠಿ ಅಂದ್ರೇ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಮಾಡಿರೋರು.
ಹ್ಞೂ
ತುಂಬ ಚೆನ್ನಾಗಿ ಏನು ಕೇಳಿದ್ರು ನಿಮ್ಮ ನಿಮ್ಮಿಂದಲೇ ಸರ್ ಬೆಳೆ ಈ ಥರ ಬಂದಿರೋದು.
ಹ್ಞೂ
ನಮಗೆ ಬೆಳೆನೇ ಗೊತ್ತಿಲ್ಲ, ನೀವೇನು ಗೈಡ್ ಮಾಡಿದಿರಿ, ನೀವು ಗೈಡ್ ಮಾಡಿರೋದಕ್ಕೇ ಈ ಥರ ಐತೆ.
ಮಧ್ಯದಲ್ಲಿ ಆತಂಕ ಯಾವಾಗ ಆಗಿದ್ದು ನಿಮಗೆ?
ಆ ಬಿಸಿಲು ಟೈಮಲ್ಲಿ ಸರ್, ಆ
ಹ್ಞೂ
ಹಾಂ ಅದೇ heavy temperature ಜಾಸ್ತಿ ಇತ್ತಲ್ಲ, ಮತ್ತು ನೀರು ಅಲ್ಲಿ ಮಳೆ ಇಲ್ಲ ಅವ್ರಿಗೆ ಮೇನು.
ಬಿಸಿಲು forty five degree ಟೆಂಪ್ರೇಚರ್ ಆಗಿತ್ತಲ್ಲ, ಹ್ಞೂ ಸರ್, ಆ ಟೈಮಲ್ಲಿ ನಮಗೆ ಪ್ರಾಬ್ಲಮ್ ಆಗಿ ಹೋಯ್ತು ಅಂದ್ಕೊಂಡು ಇದಾಗ್ಬಿಟ್ಟಿತ್ತು.
ಹ್ಞೂ
ಆಮೇಲೆ ತಿರ್ಗಾ ನೀವು ಬಂದು ಬಂದು ಸ್ಪಾಟ್ಗೆ ಅವತ್ತೇ ಬಂದು ನಮಗೆ ಸಜೆಷನ್ ಕೊಟ್ಟು ಒಂದು ಸ್ಪ್ರೇ ಕೊಟ್ಟು ಅವಾಗಿಂದ ಅದು ತಿರ್ಗಾ ರಿಕವರಿ ಸ್ಟಾರ್ಟ್ ಆಯಿತು ಸರ್.
ಒಟ್ಟಾರೆ ನಿಮ್ಮ ಸುತ್ತಮುತ್ತಲ ಇರೋಂಥ ರೈತರಿಗೆ, ಕರ್ನಾಟಕದ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಮ್ಮ ಬಗ್ಗೆ?
ಸರ್ ಅಂದರೆ ಇವ್ರು ನಿಮ್ಮ ಪ್ರಾಡಕ್ಟು ತುಂಬ ಚೆನ್ನಾಗೈತೆ ಸರ್, ಕಾಸ್ಟ್ ವೈಸಲ್ಲೂ ಕಡಿಮೆ ಐತೆ, ಆಮೇಲೆ ತುಂಬ ಚೆನ್ನಾಗಿ ಬೆಳೆ ಬರ್ತದೆ.
ಹ್ಞೂ ಹ್ಞೂ
ನಾವು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನಮಗೆ ಏನು ಗೊತ್ತಿರಲಿಲ್ಲ, ನೀವು ಹೇಳಿರೋದ್ರಿಂದನೇ ಈ ಥರ ಬೆಳೆ ಬಂದಿರೋದು ಸರ್.
ಹ್ಞೂ ಓಕೆ
ತುಂಬ ಚೆನ್ನಾಗೈತೆ ಪ್ರಾಡಕ್ಟ್ಸು ಎಲ್ಲ.
okay thank you Praveen ಅವರೇ. ಸೊ ಬಿತ್ತನೆ ಶುಂಠಿ ಇವ್ರದ್ದು ಎರಡು ಎರಡು ಫ್ಲ್ಯಾಟು, ಆ ಕಡೆದು ಬಿತ್ತನೆ ಶುಂಠಿಗೆ ಬರುತ್ತೆ, ಇದು ಬಿತ್ತನೆ ಶುಂಠಿಗೆ ಬರುತ್ತೆ. ಸೊ ಬಿತ್ತನೆ ಶುಂಠಿ ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ನಂಬರ್ ಹೇಳ್ಬಿಡಿ ಪ್ರವೀಣ್ ಅವರೇ.
Nine seven four double one six seven one seven one nine seven four double one six seven one seven one sir.
ಹ್ಞೂ ಇನ್ನೊಂದು ಸತಿ ಹೇಳಿ. ಹ್ಞೂ ಸರಿ ಆತ್ಮೀಯ ರೈತ ಬಂದವರೇ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಸೊ ಇಷ್ಟಾರ ಮಾತ್ರ ಇದು ಬಿಸಿಲಿಗೆ ಫುಲ್ ಸುಟ್ಟೋಗಿತ್ತು, ಮತ್ತೆ ಹೊಡ್ಕೊಂಡು ಮತ್ತೆ ಬಂದಿರೋ ಶುಂಠಿ. ಸೊ ಅದು ಪೂರ್ತಿ ಏನೂ ಆಗಿರಲಿಲ್ಲ, ಕೆಳಗಡೆನೂ ಸುಟ್ಟೋಗಿತ್ತು. ಸೊ ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡ್ತೀವಿ. ಅದ್ರಲ್ಲಿ ಆಶ್ಚರ್ಯ ಆಗಿರೋದು ಯಾವುದು ಅಂದರೆ ಸರ್, ನನಗೆ ಇವರ ಯಾರು ಚಿಕ್ಕಪ್ಪನ ಯಾರು ಚಿಕ್ಕಪ್ಪ ಅವ್ರದ್ದು
ಚಿಕ್ಕಪ್ಪ ಸರ್.
ಹಾಂ
ಏನೂ ಇರಲಿಲ್ಲ ಸರ್, ಅದು ಫುಲ್ಲು
ಹಾಂ ಹಾಂ
ಈ ಕಡೆ ಅದು ಎರಡು ಎರಡು
ಪೂರ್ತಿ ಈ ಕಡೆ ಭಾಗದ್ದು ಈ ಕಡೆದು ಐತಲ್ಲ ಫುಲ್ ಹಳದಿ, ಏನೂ ಇರಲಿಲ್ಲ, ಒಂದೇ ಒಂದೇ.
ಹಾಂ ಹಾಂ ಇಲ್ಲ ಅವ್ರು ತೋರಿಸಿರಲ್ಲ, ಒಂದು ತಿಂಗಳು ಅದು ನೋಡಿ ಸರ್ ಹೆಂಗೈತೆ ಅಂತ ತೋರಿಸೋದು.
ಹ್ಞೂ ಏನೋ ಒಂದು ಹ್ಞೂ ಅದೇ ಅದೇ
ಫುಲ್ ಹಳದಿ ಕಲರ್ ಅದು.
ಇಲ್ಲೆಲ್ಲ.
ಆ ಗ್ರೀನ್ ಗ್ರೀನ್ ಸ್ಟಾರ್ಟಿಂಗ್ ಗ್ರೀನ್ ಇತ್ತು, ನೆಕ್ಸ್ಟ್ ಗ್ರೀನೇ ಕಾಣ್ತಿಲ್ಲ ಅಲ್ಲಿ.
ಹ್ಞೂ
ಅದೇ ಸೇಮ್ ಈ ಥರ.
ಹ್ಞೂ ಸರ್, ಈ ಥರ.
ಹ್ಞೂ ಅದೇ ಸರ್, ನಾವೇ ಹತ್ತ ಅರ್ಧ ಗಂಟೆ ಒಂದು ಬಿಸಿಲು ನಿಂತ್ಕೊಳ್ಳೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಸರ್.
ತಕ್ಷಣ ನಾವು
ಆ ಟೆಂಪ್ರೇಚರ್ ನಮ್ಮ ಜೀವಮಾನದಲ್ಲೇ ನೋಡಿಲ್ಲ ಬರ್ರಿ. ನೀವು ನೋಡಿದ್ರ ಸರ್?
ಟ್ವೆಂಟಿ ಫೋರ್ ಟೆಂಪ್ರೇಚರ್ ಇರ್ಬೇಕಂದ್ರೆ.
ನಾವು ನೋಡಿಲ್ಲ ಸರ್. ಇದು ಇದು ಒಂಚೂರು ಈ ಕಡ ಒಂದು ಸ್ವಲ್ಪ ಇದೈತೆ ಬೆಳೆ.
ಹಾಂ, ಇಲ್ಲ ಇದು ಮಾಡ್ಕೊಡ್ತೀವಿ ಬಿಡಿ ಸರ್.
ಹಾಂ
ಇದು
ಬನ್ನಿ ಅಲ್ಲಿ ಮನೆ ಹತ್ರ ಹೇಳ್ತೀನಿ ಏನೇನೈತೆ ನಿಮ್ಮ ಹತ್ರ ಏನಿಲ್ಲ ನೋಡಬೇಕು.
ಕಂಪಲ್ಸರಿ ಅದು ಕೊಡ್ತೀನಿ.
ಸರ್, ಇದೆ ಇದೆ ಬಂಪರು ಒಂದೂವರೆ ಲೀಟ್ರ್ ಬಂಪರ್ ಐತೆ ನಮ್ಮ ಹತ್ರ ಅಷ್ಟೇ ಸರ್.
ಹ್ಞೂ
ಆಮೇಲೆ ಐದು ಲೀಟ್ರು ಎನ್ ಪಿ ಕೆ ಐತೆ
ಇನ್ನೇ
ಪೊಟ್ಯಾಶ್ ಎಲ್ಲ ಡ್ರೆಂಚಿಂಗ್ ಮಾಡಿರಾ?
ಸರ್.
ಪೊಟ್ಯಾಶ್ ಕೊಟ್ಟಿಲ್ವಾ ನಿಮಗೆ ನಾನು?
ಅದೇ ಕೊಟ್ಟಿದ್ರಲ್ಲ ಸರ್, ಅದೆಲ್ಲ ಟ್ರೆಂಚಿಂಗು ಈಗ ಕೊಟ್ವಿ ಸರ್.
ಹಾಂ,
ಹಂಗಾರೆ ಬೆಣ್ಣೆ.
ಇನ್ನೊಂದು ರೌಂಡ್ ಕೊಡ್ಬೇಕು ಪೊಟ್ಯಾಶ್ ಹಂಗಾರೆ, ಇಲ್ಲಾಂದರೆ ತೂಕ ಬರಲ್ಲ ಶುಂಠಿ,
ಹಾಂ, ಬಂದೈತೆ, ತೂಕ ಬರಲ್ಲ ಅಷ್ಟೇ. ಅದು ಯುಮಿಸಿ ಕಂಪಲ್ಸರಿ ಕೊಡ್ಬೇಕು
ಶೈನಿಂಗ್ ಬರಲ್ಲ. ಹ್ಞೂ, ಮಿಗ್ರೇನು ಕೊಡಬೇಕು, ಪೊಟ್ಯಾಶು ಕೊಡಬೇಕು. ಬರೀ ಆ ಪೊಟ್ಯಾಶ್ ಡ್ರೆಂಚಿಂಗ್ ಕೊಟ್ಟಿಲ್ಲ ನಿಮ್ಮ ಶುಂಠಿ ಹಂಗಿರ್ತಿರ್ಲಿಲ್ಲ.
ಹ್ಞೂ ಸರ್, ಟ್ರೆಂಚಿಂಗ್ ಕೊಟ್ಟ ಮೇಲೇ ಹೊಡ್ತಾ ಹೊಡ್ಕೊಂಡು ರೆಡಿ ಆಗೋದು.
ಹಾಂ, ಆ ಪೊಟ್ಯಾಶ್ ಕೊಡೋದೇ ನಮ್ಮ ಅಕ್ಷಯ ಪೊಟ್ಯಾಶ್ ಕೊಡೋದೇ ಮಾರ್ಕೆಟಲ್ಲಿ ಸಾವಿರ ಪ್ರಾಡಕ್ಟ್ ಸಿಗುತ್ತೆ ಪೊಟ್ಯಾಶ್ ಅಂತ, ಬಟ್ ನಮ್ಮ ಪೊಟ್ಯಾಶ್ ಇದೆಯಲ್ಲ ಅದು ಕೊಟ್ಟ ಮೇಲೆ ನಿಮ್ಮ ಶುಂಠಿ ಆ ಲೆವೆಲಿಗೆ ಹೊಡ್ತಾ ತಂಡ್ರದು ಹಂಗಾರೆ ನನ್ನ ಪ್ರಕಾರ ಅಲ್ವಾ?
ಹ್ಞೂ ಹಾಂ ಹ್ಞೂ ಸರ್. ಹ್ಞೂ ಸರ್.
ಅಲ್ಲ ಕರೆಕ್ಟಾಗಿ ಹೇಳಿ, ಇರೋದು ಹೇಳಿ.
ಇಲ್ಲ sir, second time second time trenching ನಾವು ಕೊಟ್ಟ ಮೇಲೇ ಈ ಥರ ಬೆಳೆ ಎದ್ದಿದ್ದು.
ಹ್ಞೂ
ಆಮೇಲೆ ಬಂಪರ್ ಸ್ಪ್ರೇ ಕೊಟ್ಟು ನೋಡಿ, ಅದು ಕೊಟ್ಟ ಮೇಲೆ ದಿನ ಒಂದೊಂದು ಥರ ಚೇಂಜ್ ಆಗಿ ಸ್ಟಾರ್ಟ್ ಆಯಿತು.
ಹ್ಞೂ
ಸರ್. ಯಾಕೆಂದರೆ ನಮ್ಮಲ್ಲಿ ನಮ್ಮಿಂದ ಕೆಮಿಕಲ್ ಅಲ್ವಲ್ಲ,
ಹ್ಞೂ
ಹ್ಞೂ ಸರ್.
ಆರ್ಗ್ಯಾನಿಕ್ ಮಿನಿಮಮ್ ಎರಡು ಕೋಟಿ ಕೊಡಲೇಬೇಕು ನಮ್ಮದು. ಫಸ್ಟ್ ಕೋಟಿಗೆ ಫಿಫ್ಟಿ ಪರ್ಸೆಂಟ್ ಗೊತ್ತಾಗುತ್ತೆ, ಎರಡನೇ ಕೋಟಿಗಂತೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ನಿಮಗೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಇದು ಸರ್ ಈ ಭಾಗ ಐತಲ್ಲ ಇದು ಏನು ಮಾಡಿದ್ರು ಎದ್ದಾಳ್ತಿರ್ಲಿಲ್ಲ ಸರ್, ತಲೆ ಕೆಟ್ಟೋಗಿತ್ತು ನಂಗೊಂತತ್ತಿ.
ಹಾಂ ಹಾಂ, ಇಲ್ಲೇ ಸುಂಬರ್ ಕಿಲೋನೇ
ಹ್ಞೂ ಇಲ್ಲೇ ಐತಲ್ಲ ಚೀಲ. ಹ್ಞೂ ಬನ್ನಿ ಪ್ರವೀಣ್ ಅವ್ರು, ಹಿಂಗೆ ಹೋಗೋಣ. ಸೊ ಇದು ಪೊಟ್ಯಾಶು ಮತ್ತು ಬಂಪರ್ ಕೊಟ್ಟ ಮೇಲೆ ಫುಲ್ ಚೇಂಜ್ ಆಗಿದ್ದು ಹಂಗಾರೆ ಪ್ರವೀಣ್ ಅವರೇ ನಿಮ್ಮ ಪ್ರಕಾರ.
ಹ್ಞೂ ಸರ್, ಇದು ಕೊಟ್ಟು
ಹೊಡೆತ ತಾಂಡಿ ಶುಂಠಿ ಮರಿಗಳೆಲ್ಲ ಜಾಸ್ತಿ ಆಗಿದ್ದು ಏನು ಕೊಟ್ಮೇಲೆ?
ಅದೇನೆ ಸರ್, ಸೆಕೆಂಡ್ ಟೈಮ್ ಟ್ರೆಂಚಿಂಗ್ ಕೊಟ್ಟು ನೋಡಿ, ಅದೇ ಪೊಟಾಸ್ದು ಅದು.
ಹ್ಞೂ ಹ್ಞೂ
ಆಮೇಲೆ ಹದಿನೈದು ದಿನಕ್ಕೆ ಒಂದ್ಸಲಿ ಬಂಪರ್ ಸ್ಪ್ರೇ ಬೀಳ್ತು.
ಹಾಂ
ಈಗ ಈಗ ಎರಡು ಸ್ಪ್ರೇ ಬಿದ್ದೈತೆ, ಎರಡು ಸ್ಪ್ರೇ ಬಿದ್ದಿರೋದಕ್ಕೆ ಇದಾಗಿರೋದು.
ಹ್ಞೂ
ಒಳ್ಳೆ ಇಲ್ಲ ಹಳೆವು ನೋಡಿ ಬರ್ತಾವೆ, ಮರಿಗಳು ಬರ್ತಾವೆ ಇನ್ನೂ.
ಹ್ಞೂ
ನಮ್ಮ ಮರಿ ಒಂದು ಎರಡು ಇವೆಲ್ಲ ಬರ್ತಾವೆ, ಮರಿ ಬರ್ತಾರೆ ಇದು.
ಹ್ಞೂ ಸೊ ಚೀಲ ಎಲ್ಲೋದು ಮುಂದೆ ಹೋಯ್ತಾ?
ಒಟ್ಟ ಇನ್ನೊಂದು ಅಂದರೆ ಹಾಂ ಇಲ್ಲ ಹೋಯ್ತು.
ಹೋಯ್ತಲ್ಲ ಚೀಲ.
ಹ್ಞೂ
ಚೀಲ ಅಲ್ಲೇ ಇತ್ತು ಸರ್.
ಒಟ್ಟಲ್ಲಿ ಬೆಣ್ಣೆ ಮಣ್ಣು ಚೆನ್ನಾಗಿ ಕೊಟ್ಟಾಕಣ ಅವ್ರಿಗೋಸ್ಕೊಂಡ್ರೆ ಮಣ್ಣಲ್ಲಿ ಮಾತ್ರ.
ಇವ್ರಿಗೆ ಒಂಚೂರು ವಿಡಿಯೋ ಗಿಡಿಯೋ ನೋಡೋರು ಸರ್, ಅನುಭವ ಐತೆ
ಹ್ಞೂ
ಅಂದರೆ ಕೆಲಸ ಪರ್ಫೆಕ್ಟಾಗಿ ಮಾಡಿಸ್ತಾರೆ ಸರ್, ಅದ್ರಲ್ಲಿ ಎರಡು ಮಾತಿಲ್ಲ.
ಹಾಂ
ಅವರೇ ಮಾಡೋದು ನಿಂತ್ಕೊಂಡು.
ಹಾಂ, ಹಂಗಾರೆ ಅದಕ್ಕೆ ಮತ್ತೆ
ಇಂಜಿನಿಯರ್ ಸಾಹೇಬ್ರಾದ್ರು ಹೊಲಕ್ಕೆ ಬಂದರೆ ಟವಲ್ ಕಟ್ಕೊಂಡ್ರೆ ಮುಗೀತು, ಔಷಧಿ ಹೊಡೆಯೋದು ಅವರೇ, ಎಲ್ಲ ಮಾಡೋದು
ಹ್ಞೂ
ಸ್ಪ್ರೇ ಮಾಡೋದು ನಾವೇ,
ಅವರೇ, ಮಣ್ಣು ಹಾಕೋದು ಅವರೇ.
ಅಲ್ಲ
ಮಣ್ಣು ಜೊತೆಗೆ ಲೇಬರ್ ಕರ್ಕೊಂಡು ಮಾಡಿಸ್ತೀವಿ ಸರ್.
ಇವ್ರು ನಿಂತ್ಕೊಂಡಿರ್ತಾರೆ ಸರ್, ಇವರು ಕೆಲಸ ಮಾಡ್ತಿರ್ತಾರೆ, ಹಂಗಾಗಿ ಕಾಲು ಬೀಳಲ್ಲ ಕೆಲ್ಸಗಳು.
ಒಟ್ಟಾಗಿ ಇದೆಲ್ಲ ರೀಚ್ ಆಯ್ತು ಸರ್. ಆ ಕಡೆದೊಂದು ಇದೊಂದು ಚೂರು
ಹ್ಞೂ ಸರ್.
ಪೊಟ್ಯಾಶ್ ಇನ್ನೊಂದು ಒಂದು ಡ್ರೆಂಚಿಂಗ್ ಕೊಡ್ಕೊಳ್ಳಿ ಪ್ರವೀಣ್ ಅವ್ರೆ.
ಹ್ಞೂ ಸರ್, ಎಣ್ಣೆ ಹಾಕೋಣ ಸರ್.
ಹಾಂ ಹಾಂ ಇಲ್ಲಾಂದರೆ ನಿಮ್ಮದು ತೂಕ ಬರಲ್ಲ ಶುಂಠಿ. ಆಮೇಲೆ ಕೊನೆಗೆ ಇನ್ನೊಂದು ಕೊಡಬೇಕು ಸ್ಪ್ರೇ.
ಹ್ಞೂ
ಏನು ಈ ಗರಿ ಐತಲ್ಲ, ಇದರಲ್ಲಿರೋ ಪೋಷಕಾಂಶ ಎಲ್ಲ ಗೆಡ್ಡಿಗೆ ಹೋಗ್ಬೇಕು.
ಹ್ಞೂ ಸರ್. ಅದು ಇಳಿಯೋಕ್ಕೆ. ಹಾಂ.
ಹಾಂ, ಅದು ಯಾವ ಡೇಟಿಗೆ ಟೈಮಿಗೆ ಹೇಳ್ತೀನಿ ನಾನು, ಸರಿನಾ?
ಹ್ಞೂ ಸರ್. ಹ್ಞೂ ಸರ್.
ಅದೆಲ್ಲ ಎಳೆದು ಗೆಡ್ಡೆಗೆ ಹೋತು ಅಂದರೆ ಒಳ್ಳೆ ತೂಕ ಬರುತ್ತೆ. ಅರ್ಥ ಆಯ್ತಾ?
ಹ್ಞೂ ಸರ್.
ಏನು ಅಂತ ಅರ್ಥ ಆಯ್ತಾ?
ಅದೇ ಗೊತ್ತಾಯ್ತು ಸರ್, ಇದು ಪೂರ್ತಿ ಡ್ರೈ ಆಗಿ ಎಲ್ಲ.
ಇದರಲ್ಲಿರುತ್ತಲ್ಲ ಪೋಷಕಾಂಶಗಳೆಲ್ಲ ಗೆಡ್ಡೆಗೆ ಹೋಗ್ಬೇಕು. ನೋಡಿ, ಗುಣಿಗೊಬ್ಬರ ಚೀಲ ಇಲ್ಲೇ ಐತೆ, ತಿರುಗಿಸ್ರಿ ಹಿಂಗೆ ಹಿಂಗೆ ಹ್ಞೂ ಕಾಣಿಸ್ಬೋದು. ಆತ್ಮೀಯ ರೈತ ಬಂದವರೇ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಧನ್ಯವಾದ.